ನಮಸ್ತೆ, ನಾನು ಗಂಗಾಧರ್ ಕೊಂಡೆವೂರು, ಈ ಶ್ರೀ ಕಾಳಿಕಾ ಪರಮೇಶ್ವರಿ ಕ್ಷೇತ್ರ ಬಂಗ್ರ ಮಂಜೇಶ್ವರದ ಆಡಳಿತ ಸಮಿತಿಯ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲಿ ಹಲವಾರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಮಕರ ಸಂಕ್ರಾಂತಿಯ ದಿವಸ ವಿಶೇಷವಾದಂಥ ದೀಪೋತ್ಸವವನ್ನು ನಾವು ಆಯೋಜಿಸ್ತಾ ಇದ್ದೇವೆ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗ್ತಾ ಇದ್ದಾರೆ. ಕಳೆದ ಒಂದು ತಿಂಗಳ ಕಾಲ ಇಲ್ಲಿ ಬೆಳಗಿನ ಜಾವದಲ್ಲಿ ಪ್ರಾತಃ ಕಾಲದಲ್ಲಿ ಧನುರ್ಮಾಸ ಪೂಜೆ ಹಿಂದಿನಿಂದಲೂ ನಡ್ಕೊಂಡು ಬರುವಂಥದ್ದು. ಅದರ ಕೊನೆಯ ದಿವಸ ಇವತ್ತಿಗೆ ಸಮಾರೋಪ ಸಮಾರಂಭ ಭಜನಾ ಮಂಗಳೋತ್ಸವಗಳು. ಪ್ರತಿದಿನ ಬೆಳಿಗ್ಗೆ ಭಜನಾ ಕಾರ್ಯಕ್ರಮ ಇರ್ತದೆ. ತದನಂತರ ತಾಯಿಯ ಮತ್ತು ಪರಿವಾರ ದೇವತೆಗಳ ಪೂಜೆ ಇರ್ತದೆ. ತದನಂತರ ಪ್ರಸಾದ ವಿತರಣೆ, ಉಪಹಾರದ ವ್ಯವಸ್ಥೆಗಳಿರ್ತದೆ. ಹೀಗೆ ದಿವಸ ಭಜನೆ ಮತ್ತು ಪೂಜೆಯ ನಂತರ ಈ ಇವತ್ತಿನ ದಿವಸ ಅದರ ಸಮಾರೋಪ ಸಮಾರಂಭಕ್ಕೆ ಜರುಗಿದೆ. ಇವತ್ತಿನ ಈ ಮಂಗಳೋತ್ಸವ ಕಾರ್ಯಕ್ರಮದಲ್ಲಿ ಇವತ್ತಿನ ಭಜನಾ ಕಾರ್ಯಕ್ರಮ ಸಂಕೀರ್ತನ ಸೇವೆಯನ್ನು ನಡೆಸಿಕೊಟ್ಟವರು ಶ್ರೀ ಕಾಳಿಕಾ ಪರಮೇಶ್ವರಿ ಮಹಿಳಾ ಸಂಘ ಇಲ್ಲಿ ಸ್ಥಳ ಕೋಟೆಕಾರ ಇವರ ಸದಸ್ಯರು. ಅವರು ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇವೆ ನಾವು. ಇಲ್ಲಿ ವ್ಯವಸ್ಥಿತವಾಗಿ ಈ ದಿವಸ ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟವರು ನಮ್ಮ ಇಲ್ಲಿಯ ಸಹ ಸಂಸ್ಥೆಯಾದಂತಹ ಭೋಜ ಸಾಹಿತ್ಯ ಕೂಟದ ಸದಸ್ಯರು, ಅದೇ ರೀತಿಯಲ್ಲಿ ಮಹಿಳಾ ಸಂಘ ಸದಸ್ಯರು ಕೂಡ ಇದ್ದಾರೆ. ಒಂದು ವಿಶೇಷವಾದ ಒಂದು ರೀತಿಯಲ್ಲಿ ಈ ಪ್ರತಿ ವರ್ಷ ಕೂಡ ಒಂದು ತಿಂಗಳ ಕಾಲ ಈ ಭಜನಾ ಕಾರ್ಯಕ್ರಮ ಮತ್ತು ಧನುರ್ಮಾಸದ ಪೂಜಾ ಕಾರ್ಯಕ್ರಮ ಜರುಗ್ತಾ ಇದೆ. ಎಲ್ಲ ಊರ ಪರ ಊರ ಭಕ್ತಾದಿಗಳು ಇದಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಮುಂದೆ ಕೂಡ ಎಲ್ಲರೂ ಕೂಡ ಇದೇ ರೀತಿಯ ಸಹಕಾರ ನೀಡಬೇಕೆಂದು ನಾವು ಆಶಿಸ್ತಿದ್ದೇವೆ. ಭಾಗವಹಿಸಿದಂಥ ಎಲ್ಲರಿಗೂ ಮಕರ ಸಂಕ್ರಾಂತಿಯ ವಿಶೇಷವಾದ ಒಂದು ಶುಭವನ್ನು ಹಾರೈಸ್ತಾ ಎಲ್ಲರಿಗೂ ಕೂಡ ವಂದನೆ ಸಲ್ಲಿಸ್ತೇವೆ.